ಎಲ್ಲರಿಗೂ ನಮಸ್ಕಾರ, ಪ್ರಾಚೀನ ಕಥೆಗಳಿಗೆ ಸ್ವಾಗತ. ನಾನು ಶ್ರೀನಿವಾಸ್. ಸ್ನೇಹಿತರೆ, ನಾವಿವತ್ತು ಬ್ರಹ್ಮಗಿರಿ ಅಂದ್ರೆ ನಿಮಗೆ ಆಗ್ಲೇ ಹೇಳಿದ್ದೆ, ಏಷ್ಯಾ ಖಂಡದಲ್ಲೇ ಅತಿ ಅತಿ ಪ್ರಮುಖವಾದ ಸ್ಥಳ ಈ ಒಂದು ಬ್ರಹ್ಮಗಿರಿ. ಯಾಕೆ ಅಂತಂದ್ರೆ ಇಲ್ಲಿ ಬೃಹತ್ ಶಿಲಾಯುಗ ಮತ್ತೆ ಸೂಕ್ಷ್ಮ ಶಿಲಾಯುಗದಿಂದ ಹಿಡಿದು ಕದಂಬರು ಮತ್ತು ಹೊಯ್ಸಳರು ಹಾಗೆ ಅಶೋಕನ ಆಳ್ವಿಕೆ ಕೂಡ ಈ ಒಂದು ಪ್ರದೇಶವನ್ನ ಕಂಡಿದೆ. ಸೊ ಹಾಗಾಗಿ ಈ ಒಂದು ಪ್ರದೇಶದಲ್ಲಿ ಆ, ಬ್ರಹ್ಮಗಿರಿ ಬೆಟ್ಟಕ್ಕೆ ಮೇಲ್ಗಡೆ ಬಂದಾಗ ನಾವು ನಾವೊಂದು ಈ ಮಹಲನ್ನು ನೋಡ್ಬೋದು. ಈ ಮಹಲ್ ನನ್ನ ಬ್ಯಾಕ್ ಸೈಡ್ ಇರೋದು. ಸೊ ಇದನ್ನ ಸಿದ್ದೇಶ್ವರ ಸ್ವಾಮಿಗಳು ಸುಮಾರು ಏನಿಲ್ಲ ಅಂತಂದ್ರೆ ಇದೊಂದು ನಾನ್ ಮುನ್ನೂರಿಂದ ನಾನ್ನೂರು ವರ್ಷಗಳ ಆ, ಹಿಂದೆ ಈ ಒಂದು ಮಹಲನ್ನ ಕಟ್ಟಿಸ್ತಾರೆ. ಸೊ ಯಾಕಂತಂದ್ರೆ ಈ ಒಂದು ಈ ಭಾಗದ ಜನಗಳಿಗೆ ಒಂದು ಹಿಂದುಳಿದ ಭಾಗ- ಪ್ರದೇಶ ಆಗಿರೋದ್ರಿಂದ ಈ ಒಂದು ಭಾಗದ ಜನಗಳಿಗೆ ಒಂದು ಭಕ್ತಿಯ ಮತ್ತು ನಿಷ್ಠೆಯ ಒಂದು ಆ, ಮನಸ್ಸನ್ನ ತುಂಬಬೇಕು ಅಂತೇಳಿ ಈ ಒಂದು ಮಹಲನ್ನು ಸ್ಥಾಪನೆ ಮಾಡಿ ಇಲ್ಲಿ ಪ್ರತಿ ಆ, ಅಮಾವಾಸ್ಯೆಯಂದು ಇಲ್ಲಿ ಭಕ್ತಾದಿಗಳಿಗೆ ಒಂದು ಪ್ರವಚನ ನಡೆಯುತ್ತೆ. ಹಾಗೆ ಭಕ್ತಾದಿಗಳಿಗೆ ಪ್ರಸಾದ ವ್ಯವಸ್ಥೆ ಇರುತ್ತೆ. ಹಾಗೆ ಪ್ರೆಸೆಂಟು ಈಗ ರಿ- ಆ, ಲಿಂಗೈಕ್ಯ ಆಗಿರುವಂತಹ ಆ, ಮಹಾದೇವಪ್ಪ ತಾತನವರು ಆಲ್ರೆಡಿ ಲಿಂಗೈಕ್ಯ ಆಗಿದ್ದಾರೆ. ಹಾಗೆ ಈಗ ಪ್ರೆಸೆಂಟ್ ಇರುವಂತವರು ಸೋಮಣ್ಣ ಸ್ವಾಮಿಗಳು, ಅವರು ಈ ಒಂದು ಮಠವನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಹಾಗೆ ಕೆಳಗಡೆ ರೊಪ್ಪದ ಹತ್ರ ಒಂದು ಗೋಶಾಲೆ ಕೂಡ ಇದೆ. ಬನ್ನಿ, ಈ ಒಂದು ಆ, ಮಹಲ್ ಯಾವ ರೀತಿಯಾಗಿ ಕಟ್ಟಿದ್ದಾರೆ ಅಂತ ಹೇಳಿ ನಿಮ್ಗೆ ಒಂದೊಂದು ಈ ಒಂದು ಮಹಲಿನ ವೈಶಿಷ್ಟ್ಯತೆಯನ್ನು ತಿಳಿಸ್ತಾ ಹೋಗ್ತೀನಿ. ಬನ್ನಿ ನೋಡೋಣ. ನೋಡಿ ಸ್ನೇಹಿತರೆ, ನಾವು ಮೊದಲನೇದಾಗಿ ಈ ಒಂದು ಮಹಲಿಗೆ ಎಂಟ್ರಿ ಆದಾಗ ಇಲ್ಲಿ ನಿಮಗೆ ಒಂದು ಬಾಗಿಲನ್ನು ತೋರಿಸ್ತೀನಿ.
ಇಲ್ಲಿ ಇನ್ನೂ ಬೇಕಂದ್ರೆ ನಿಮಗೆ ಬೇಕಾದ್ರೆ
ಈ ಈ ಬಾಗಿಲು ಒಂದು ಶಂಖನಾದ ಒಂದು ಸಿಂಹ ಗರ್ಜನೆಯನ್ನ ಈ ಒಂದು ಬಾಗಿಲು ನಮ್ಗೆ ಹೇಳುತ್ತೆ. ಯಾಕಂದ್ರೆ ಆಗಿನ ಜನಗಳಲ್ಲಿ ಈ ಬೆಳಿಗ್ಗೆ ಒಂದು ಬಾಗಿಲು ಓಪನ್ ಮಾಡಿದ ತಕ್ಷಣ ಗೊತ್ತಾಗ್ಲಿ ಆ, ಎಲ್ಲ ಹಳ್ಳಿಗಳಿಗೆ ಅಂತೇಳಿ ಈ ಒಂದು ವ್ಯವಸ್ಥೆ ಮಾಡಿದ್ರು ಅಂತೇಳಿ ನಮ್ಮ ಹಿರಿಯರು ಹೇಳ್ತಾರೆ. ಎಷ್ಟು ನಿಜ ಎಷ್ಟು ಸುಳ್ಳು ಗೊತ್ತಿಲ್ಲ, ಆದ್ರೆ ನಿಮ್ಗೆ ತೋರಿಸ್ತೀನಿ ಈಗ. ಈಗ ನೋಡಿ, ಬನ್ನಿ ಹತ್ರ ಬನ್ನಿ ನೋಡಿ.
ಎರಡು ದಮ್ಮ
ಇದು
ತಡಿ ತಡಿ ತಡಿ, ಅದನ್ನ ಅದನ್ನ
ಇದು ಸಿಂಹ ಗರ್ಜನೆ, ಇದು ಸಿಂಹ ಗರ್ಜನೆ. ಮತ್ತೆ ಇದು ಇದನ್ನು ತೆಗೆದಾಗ ಶಂಖನಾದ ಬರುತ್ತೆ. ಶಂಖನಾದ ಶಂಖನಾದ ನೀವು ಕೇಳಿಸ್ತಾ ಇರ್ಬೋದು. ಇಲ್ಲೊಂದು ನೋಡಿ, ಈ ಈ ಬಾಗಿಲು ಕೂಡ ನಿಮ್ಗೆ ತೋರಿಸ್ತೀನಿ.
ಇದು ಸಿಂಹ ಗರ್ಜನೆ.
ಇದು ಇದು ಸಿಂಹ ಗರ್ಜನೆ. ಆ, ನಾವು ಡೋರ್ ಕ್ಲೋಸ್ ಮಾಡಿದಾಗ ಮತ್ತೆ ಇದು ಮತ್ತೆ ಓಪನ್ ಮಾಡಿದ್ರೆ ಮತ್ತೆ ಶಂಖನಾದ ಬರುತ್ತೆ.
ಏನೂ ಇಲ್ಲ, ಏನಿಲ್ಲ,
ಇಲ್ಲ, ಏನಿಲ್ಲ, ಸಿಂಹ ಗರ್ಜನೆ ಒಂದೇ.
ಹಾ,
ಏನೂ ಬರಲ್ಲ. ಆ ಕಡೆ ಮಾತ್ರ ಬರುತ್ತೆ, ಇಲ್ಲಿ ಬಿಡ್ತಾರೆ.
ಇದು ಈ ಒಂದು ಬಾಗಿಲಿನ ವೈಶಿಷ್ಟ್ಯತೆ. ಬನ್ನಿ ಒಳಗಡೆ ತೋರಿಸ್ತೀನಿ ನಿಮ್ಗೆ.
ಹ್ಮ್
ಇಲ್ಲಿ ನೋಡಿದ್ರೆ ಇಲ್ಲೆಲ್ಲ ನಿಮ್ಗೆ ಆ, ಈ ಬ್ರಹ್ಮಗಿರಿಯ ವಿಶೇಷತೆಗಳನ್ನ ಈ ಒಂದು ಫೋಟೋಗಳೆಲ್ಲ ಹಾಕಿದ್ದಾರೆ. ಇದೆಲ್ಲ ನೋಡ್ತಾ ಇರ್ಬೋದು ವಿಶೇಷತೆಯನ್ನ. ಹಾಗೆ ಒಳಗಡೆ ಬಂದ್ರೆ ನಿಮ್ಗೆ
ನಮ್ದು ಗೆದ್ಲಗಟ್ಟೆ, ಕೂಡ್ಲಿಗಿ ತಾಲೂಕು ಗೆದ್ಲಗಟ್ಟೆವರು. ನಾವು ಇಲ್ಲಿಗೆ ಒಂದು ಸಾವಿರದ ಒಂಬೈನೂರ ತೊಂಬತ್ತಾರನೇ ಇಸ್ವಿಯಿಂದ ಇಲ್ಲಿ ನೋಡ್ಲಿಕ್ಕೆ ಅಂತ ಬಂದ್ವಿ. ಇಲ್ಲಿ ಬಂದವರು ಇಲ್ಲಿಗೆ ಸ್ವಲ್ಪ ಅಟ್ರಾಕ್ಷನ್ ಆಯ್ತು. ಇಲ್ಲಿ ಗುಡ್ಡದ ಬಗ್ಗೆ ಸ್ವಲ್ಪ, ಗುಡ್ಡದ ಭಾಳ ನೀಟಾಗಿತ್ತು ಗುಡ್ಡದ ಪರಿಸ್ಥಿತಿ, ತಾತನವರ ಸಂಸ್ಕೃತಿ ಆ ಪರಿಸರ, ಆರೋಗ್ಯ ಎಲ್ಲ ಚೆನ್ನಾಗಿತ್ತು. ಇದಕ್ಕೆ ಬಂದ ನೋಡಿದಾಗ ಹಂಗೆ ಕೆಲವು ವರ್ಷಗಳ ಕಾಲಗಳ ನಂತರ ತಿಳ್ಕೊಂಡಿದ್ದಾಗ ಇದು ಬ್ರಹ್ಮಗಿರಿ ಬೆಟ್ಟದಲ್ಲಿ ಪೂರ್ವ ಇತಿಹಾಸ. ಇದು ಸಿದ್ದೇಶ್ವರ ಸ್ವಾಮಿಗಳಂಬರು ಎಲ್ಲಿಂದ ಬಂದರೂ ಗೊತ್ತಿಲ್ಲ ಅವರು. ಇಲ್ಲಿ ಸಿದ್ದಾಪುರದಲ್ಲಿ ದನಗಳು ಕಾದ್ಕೊಂಡಿದ್ರಂತೆ.
ಹಾಂ ಹಾಂ.
ಆ ದನಗಳು ಕಾದ್ಕೊಂಡಿರ್ತಕ್ಕಂಥ ವ್ಯಕ್ತಿಗಳು ಇಲ್ಲಿ ದನ ಕಾಯ್ತಿರ್ತಕ್ಕಂಥ ಸಮಯದಲ್ಲಿ ಆ ದನಗಳನ್ನ ಕೋಲ್ ಕಾಯ್ತಿತ್ತಂತೆ. ಹುಲಿ ಕೋಲು, ಹುಲಿ ಚಿರತೆ ಯಾವ ಬರ್ತದಂತೆ.
ಕೋಲು.
ಸುಮ್ಮನೆ ಒಂದ್ಸಾರಿ ಬಂದು ಹೋದಾಗ ಕೋಲು ನೋಡಿ ಜನರು ಹುಲಿ ಹಂಗೆ ಇಟ್ಕೊಂಡಿರ್ತಂತೆ, ದನಗಳು ಹಂಗೆ ಇದ್ವಂತೆ. ನೀನು ದೊಡ್ಡದಂತ ಕೈ ಮುಗಿದು ಹೋದ್ಮೇಲೆ ಅವರು ಇಲ್ಲಿ ಇದನ್ನ ರಾತ್ರಿ ಹೊತ್ತು ಜನಗಳು ಮಕ್ಕಂಡಿದ ಮೇಲೆ ಭೂತ ಪ್ರೇತಗಳಿಂದ ಉಸುಕು ತರಿಸಿ ಅಗರಿಯಿಂದ ಗಚ್ಚುಗಾರೆ ಅಂದರೆ ಸಿಮೆಂಟು, ಸುಣ್ಣ, ಅಲ್ಲ ಸಿಮೆಂಟ್ ಅಲ್ಲ, ಸುಣ್ಣ, ಉಸುಗು, ಬೆಲ್ಲ, ಲೋಳಿ ರಸ ಇಂಥವನ್ನೆಲ್ಲ ಹಾಕಿ ಕಟ್ಟಿರೋ ಕಟ್ಟಡ ಇದು.
ಹಾಂ
ಮುನ್ನೂರು ವರ್ಷಗಳ ಇತಿಹಾಸ ಇದೆ ಇದಕ್ಕೆ.
ಹಾಂ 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 ಹಾಂ.
ಯಾಕಂದ್ರೆ ಒಂದು ಹೇಳ್ತಾರೆ ಐನೂರು ವರ್ಷ ಅಂತ ಇದಕ್ಕೆ ಗಚ್ಚುಗಾರಿಗೆ.
ಐನೂರು ವರ್ಷ.
ಈಗ ಹಂಗೆ ಸ್ವಲ್ಪ ಹೌದಲ್ಲ ಅಂದ್ಬಿಟ್ಟು ಬಿದ್ದಿದೆ ಅಂದ್ರೆ ಮುನ್ನೂರು ವರ್ಷ ಆಗಿರ್ಬೋದು ಅಂತ.
ಹಾಂ
ತೊಂಬತ್ತೈದು ವರ್ಷದ ಮುದುಕರು ಕೇಳಿದ್ರೆ ನಮ್ಮ ಅಜ್ಜ ನೋಡಿದ್ದಂತೆ ಅಂಬರಲ್ಲಿ.
ಹಾಂ ಹಾಂ
ನಾವು ಬಂದು ಕೇಳಿದಾಗ ಇದನ್ನು ಯಾರೋ ಅಂದ್ರೆ ಏನಂದ್ರೆ ಪರಂಪರೆ ಸಿದ್ದಾಪುರ ರಪ್ಪದರು ಕಾಡು ಸಿದ್ದಾಪುರ ಜನ ಬಂದು ಹಣ್ಣುಕಾಯಿ ಹೊಡಿಸ್ಕೊಂಡು ಹೋಗೋದು ಗದ್ದಿಗೆ, ಅದು ಪದ್ಧತಿ ಇತ್ತಂತೆ.
ಹಾಂ.
ಅದು ಒಂದು ಕಾಲ ಅಲ್ಲಿ ಕಾಲಕ್ಕೆ ಅದು ತೆಗೆದಾಗ ಅದು ಹೆಂಗಿರೋದು ಹಂಗೆ ಇತ್ತಂತೆ. ಜೀವ
ಜೀವ.
ಶವ ಹಂಗೆ ಇತ್ತಂತೆ, ಕೊಳ್ತದ್ದಿಲ್ಲಂತೆ
ಅಲ್ಲ, ಯಾವ ತಾತರದು? ಸಿದ್ದೇಶ್ವರ ತಾತ.
ಸಿದ್ದೇಶ್ವರ ಸ್ವಾಮಿಗಳದು. ಅದು ತೆಗೆದಾಗ ನೋಡಿದ್ರೆ ಅವಾಗ ತಿರ್ಗಿ ಅದನ್ನು ಕಟ್ಟಿ ಅದಕ್ಕೆ ಅಭಿಷೇಕ ಮಾಡಿಸಿದ್ರಂತೆ. ಅದು ಅಭಿಷೇಕ ಮಾಡಿಸಿದಾಗಲಿಂದ ಇದು ಪುನರುತ್ವಾಗಿ ಚೆನ್ನಾಗಿ ಬಂದ್ಬಿಟ್ಟು ಭಾಳ ಚೆನ್ನಾಗಿ ಅಭಿವೃದ್ಧಿ ಆಗಿಬಿಡ್ತು. ಮಾದೇವ ತಾತನವರು ಅಲ್ಲಿ ಅವ್ರು ಏನೇ ಒಂದು ಕೆಲಸ ಹೇಳ್ಬೇಕಾದ್ರೆ ಗದ್ದಿಗೆ ಹೋಗ್ರಿ ಅಂತ ಹೇಳ್ತಿದ್ರು ಯಾರಿಗೇನೆ ಬಂದ್ಲಿ. ಭಾಳ ಜನ ಒಳ್ಳೊಳ್ಳೆಯವರಾಗ್ಯಾರೆ. ಕಾಟ್ರಳ್ಳಿ ಒಬ್ಬತ್ತಿಗೆ ಮೆದುಳಿಗೆ ಬಾರಿಸಿ ಹೊಡೆದತ್ತು ಮೂರ್ತಿ ಸ್ವಾಮಿ ಅಂತೇಳಿ. ಆತ ಇವತ್ತಿಗೂ ಭಾಳ ಆರೋಗ್ಯವಾಗದ. ಮೆದುಳಿಗೆ ಬಾರಿಸಿ ಹೊಡೆದು ಬದುಕಿದಾನಂದ್ರೆ ಅದು ಏನಿಲ್ಲ, ಮೂರು ಸುತ್ತ ಗದ್ದಿಗೆ ಸುತ್ತ ಇರ್ಬಾರ್ದು. ಒಟ್ಟು ಇಲ್ಲಿ ಬಂದಿರತಕ್ಕಂಥ ಭಕ್ತಿಯಿಂದ, ಅವರ ಭಕ್ತಿ ಮತ್ತು ನಿಷ್ಠೆ, ಭಕ್ತಿ ಮತ್ತು ನಿಷ್ಠೆ ಇದ್ರೆ ಅವ್ರ ಇಚ್ಛಿತ ಕೆಲಸಗಳು ನಡೆದೋಗಿದಾವೆ.
ಮಕ್ಕಳು ಆಗ್ಯಾವ.
ಏನು ಸಂತಾನ ಇಲ್ಲದ್ರೆ ಸಂತಾನ ಭಾಗ್ಯ, ವಿವಾಹ ಭಾಗ್ಯ ಇಲ್ಲದ್ರೆ ವಿವಾಹ ಭಾಗ್ಯ.
ಒಂದು ಐದವ ಐದು ಅಮಾವಾಸ್ಯೆ.
ಒಟ್ಟು ತಾತನರು ಏನು ಹೇಳ್ತಿದ್ರು, ಶಕ್ತಿ ಮತ್ತು ಶಿವ. ಶಕ್ತಿ ಅಂದರೆ ಗಂಗೆ ಪೂಜೆ ಕಳಿಸ್ತಿದ್ರು, ಶಿವ ಅಂದರೆ ಗದ್ಗೆ ಪೂಜೆ.
ಹ್ಞೂ.
ಅದು ಬ್ರಹ್ಮಗಿರಿ ಸಿದ್ದೇಶ್ವರ ಸ್ವಾಮಿ ಐದೇನಂತ ಯಾರು ನೋಡಿಲ್ಲ, ಅವರ ಕ್ರಿಯೆಗಳಿಂದ ಕಣ್ಣಿಗೆ ಕಾಣ್ತವೆ ಸಿದ್ದೇಶ್ವರ ಸ್ವಾಮಿಗಳು ಅದರೇ. ಯಾಕಂದ್ರೆ ಗದ್ದಿಗೆ ಪವಾಡ ಇದು ಅಂತ ಹೇಳ್ತಿದ್ರು ತಾತನವರು. ಇವತ್ತಿಗೆ ಯಾವುದೇ ಕಾರ್ಯಕ್ರಮದಲ್ಲಿ ಅಲ್ಲಿ ಪ್ರತಿ ಅಮಾವಾಸ್ಯೆ ದಿನ ಕನಿಷ್ಠ ಇವತ್ತು ಜನನೇ ಇಲ್ಲಿ ಈ ಸಾರಿ ಅಮಾವಾಸ್ಯೆ ಅಂದ್ರೆ ಒಂದೂರು ಜನ ಇರ್ತಾರೆ.
ಹೌದು ಹೌದು.
ಜನ ಇಲ್ಲ ಅಂದರೆ ಎಲ್ಲ ನೋಡಿರ್ತಾರೆ. ಆಮೇಲೆ ಐನೂರು ಸಾವಿರದವರೆಗೂ ಐತೆ ಬಂದಿರತಕ್ಕಂಥ ಎಲ್ಲ ಜನರಿಗೆ ಪ್ರಸಾದ ವ್ಯವಸ್ಥೆ. ಆಮೇಲೆ ಯಾರನ್ನೂ ಭಕ್ತಾದಿಗಳು ನಿಂಗೆ ಕೈ ಎತ್ತಿ ಬೇಡಿಲ್ಲ, ಅದಕ್ಕೆ ಅದೇ ಭಕ್ತ ಇದೆ, ಭಕ್ತರು ನೀಡ್ತಾರೆ.
ಹ್ಞೂ.
ಅದಕ್ಕೇನಾಗ್ತಾರೆ ಅಂದರೆ ಭಕ್ತರ ಸ್ವಯಂ ಪ್ರೇರಣೆಯಿಂದ ಮನಸ್ಸಿನಿಂದ ನೀಡಿ ಅದನ್ನು ಪುನಃ ವಾಪಸ್ಸು ಯಾವ ಫಲಾಪೇಕ್ಷೆ ಇಲ್ಲದೆ ಪುನಃ ಜನರಿಗೆ ಅರ್ಪಿಸೋದಕ್ಕೆ ಪ್ರಸಾದ ಅಂತ ಅನಿಸ್ಕೊಳ್ತದೆ.
ಭಕ್ತರಿಗೆ.
ಅಂಥದ್ದು ಈ ಬ್ರಹ್ಮಗಿರಿ ಬೆಟ್ಟದಲ್ಲಿ ಹೆಚ್ಚು ಎದ್ದು ಕಾಣ್ತದೆ. ನಾವು ಹೆಚ್ಚು ಕಮ್ಮಿ ಇಪ್ಪತ್ತಾರು ವರ್ಷ ಆಯಿತು ನಾನು ಬರೋಕ್ಕಿರೋದು ಇಲ್ಲಿಗೆ. ಪ್ರತಿ ಅಮಾವಾಸ್ಯೆಗೆ ಬರ್ತದೆ. ನವರಾತ್ರಿ ಉತ್ಸವದಲ್ಲಿ ಒಂಬತ್ತು ದಿನ ದೇವಿ ಪುರಾಣ ನಡೆಸ್ತಾರೆ, ಶ್ರಾವಣದಲ್ಲಿ ಶನಿ ಪುರಾಣ ನಡೆಸ್ತಾರೆ. ನಾವೆಂದೂ ಪುರಾಣ ಹೇಳ್ದಿರಲ್ಲ. ಈ ಸಾ ತಾತನ ಪವಾಡದಿಂದ ಹೇಳ್ರು ಸ್ವಾಮಿಯರೇ ನೀವು ಹೇಳ್ತಂದ್ರೆ ಹೇಳ್ತಾ ಇದೀನಿ ನಾವು. ಈ ರೀತಿ ಮಾತ್ರ ಸಹಿತ ಬಂದ್ರೆ ನಾನು ಮಾತಾಡಲ್ಲ, ತಾತರು ಇಲ್ಲಿ ಕೂತ್ಕೊಂಡು ಮಾತಾಡಿಸ್ತಾರೆ. ನಮ್ಮ ನಮ್ಮದು ಹೃದಯದಲ್ಲಿ ಅವ್ರು ನೆನೆಸ್ಕೊಂಬಿಟ್ಟಾರ. ಅಂದ್ರೆ ಪವಾಡಗಳು ಹಂಗದಾವ. ನಾನು ಎಂದೂ ದೇವಿ ಪುರಾಣ ಮಾಡಿಲ್ಲ. ಏ ಮಹಾಭಾರತ ಅಂತವನ್ನೆಲ್ಲ ಹೇಳ್ತಿದ್ವಿ ಹೇಳ್ತಿದ್ವಿ. ದೇವಿ ಪುರಾಣ ಅಂದ್ರೆ ಹೊಸ ಸಾಮಾನ್ಯ ಕಥೆ ಅಲ್ಲ ಅದು.
ಹೌದು.
ಅದು ಅದನ್ನು ನನಗೀಗ ಓದಿದಾಗ ಅರ್ಥ ಆಗುತ್ತೆ. ಅದನ್ನು ಓದಿ ಅದನ್ನೆಲ್ಲ ಇದು ಮಾಡ್ಕೊಂಡಾಗ ಅದನ್ನು ನಾನು ಅರ್ಥ ನಾನು ನೀಡಿದ್ದೆ ಅಂದ್ರೆ ನನಗೆ ಕ್ವಶನ್ ಮಾಡೋಕೆ ಬರ್ತದೆ. ನನಗೆ ಅವ್ನು ಕ್ವಶನ್ ಬರ್ತದೆ ನನಗಿದು ಅಂಥ ಮಹಾ ಪುರುಷರ ಕ್ಷೇತ್ರ ಇದು.
ಆಶ್ಚರ್ಯ ಆಗ್ತದೆ.
ಇದೇನಂದ್ರೆ ಭಕ್ತಿ ಶಕ್ತಿ. ಇಲ್ಲೇನಪ್ಪ ಬ್ರಹ್ಮಗಿರಿ ಬರ್ಬೇಕಂದ್ರೆ ಕಷ್ಟ ಕಷ್ಟಪಟ್ಟು ಹತ್ತಿ ಬರ್ಬೇಕು, ಅದಕ್ಕೆ ನಿಷ್ಠೆ ಇರಬೇಕು, ಆಮೇಲೆ ಇಷ್ಟನೂ ಇರಬೇಕು. ಈ ಮೂರು ಕಷ್ಟ, ಇಷ್ಟ, ನಿಷ್ಠೆ ಸೇರಿದರೆ ಅವರವ್ರ ಪ್ರತಿಫಲ ಯಾವುದ ಅಂದರೆ ಕಾಮನೆಗಳು ನಿಷ್ಕಾಮದಿಂದ ಸೇವೆಯನ್ನು ಮಾಡಿದರೆ ಆ ಭಗವಂತ ಪ್ರೇರಣೆಯನ್ನು ಕೊಡ್ತಾನೆ ಅಂತ ಹೇಳ್ಬೋದು.
ಹಾಂ ಹಾಂ
ಸುಮಾರು ಮುನ್ನೂರಿಂದ ನಾನ್ನೂರು ವರ್ಷಗಳ ಇತಿಹಾಸ ಈ ಒಂದು ಮಹಲಿಗಿದೆ, ನೋಡ್ತಿದ್ದೀರಲ್ಲ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಬ್ರಹ್ಮಗಿರಿ ತನ್ನ ಎಷ್ಟೊಂದು ವೈಶಿಷ್ಟ್ಯಗಳನ್ನ ಒಳಗೊಂಡಿದೆ ಈ ಒಂದು ಬ್ರಹ್ಮಗಿರಿ ಬೆಟ್ಟ ಅಂತೇಳಿ. ಹಾಗೆ ನಿಮಗೆ ಮೇಲ್ಗಡೆ ಮೇಲ್ಗಡೆ ಕೂಡ ತೋರಿಸ್ತೀನಿ, ನಾನ್ನೂರು ವರ್ಷಗಳ ಹಿಂದೆನೆ ಈ ಒಂದು ವಾಸ್ತುಶಿಲ್ಪನ ಯಾವ ರೀತಿಯಾಗಿ ಕಟ್ಟಿದ್ದಾರೆ ಅಂತೇಳಿ. ಬನ್ನಿ ಹಂಗೆ ಮೇಲ್ಗಡೆ ಕೂಡ ಹೋಗೋಣ.
ಎಲ್ಲಿ ಹೋಗೋಣ?
ಇಲ್ಲ.
ಓ, ಅಲ್ಲೇ Siddapura ದಾಗ ಆ ಕಡೆಗೆ ಎಮ್ಮೆ ತಗೊಂಡ್ ಗುಡ್ಡ ಏನಂತಾರಲ್ಲ ಅಲ್ಲಿ. ಹ್ಮ್ ಇವು ಕಂಬಿಗಳೆಲ್ಲ ಎಲ್ಲ ಕಿತ್ತಾಕ್ಯಾಣ.
ನೋಡಿ ಸ್ನೇಹಿತರೆ, ಇದೆಲ್ಲ ಸಿದ್ದೇಶ್ವರ ಸ್ವಾಮಿಗಳು ಕಟ್ಟಿಸಿದಂತಹ ಈ ಒಂದು ಮಹಲ್. ಇದೆಲ್ಲ ಅವರು ಕುಳಿತುಕೊಳ್ತಿದ್ದಂಥ ಸ್ಥಳ ಇದು. ಈಗ ಮುಚ್ಚಿದ್ದಾರೆ. ಹಾಗೆ ಇದೆಲ್ಲ ಮಹಲ್ ಇದು. ನೋಡಿ ಯಾವ ರೀತಿಯಾಗಿದೆ ಅಂತೇಳಿ. ಮತ್ತೆ ಈ ಒಂದು ಸ್ಥಳ ಅಶೋಕನ ಆಳ್ವಿಕೆಗೂ ಕೂಡ ಒಳಪಟ್ಟಿತ್ತು ನಿಮ್ಗೆ ಹೇಳ್ದ ಹಾಗೆ. ಬನ್ನಿ ನೋಡೋಣ. ನೋಡಿ ಸ್ನೇಹಿತರೆ, ನಾನ್ನೂರು ವರ್ಷಗಳ ಹಿಂದೆ ಯಾವ ರೀತಿಯಾಗಿ ಒಂದು ಸ್ಥಳವನ್ನು ಕಟ್ಟಿದ್ದಾರೆ ಅಂತೇಳಿ ಒಂದು ಮಹಲನ್ನು ನೋಡಿದ್ರಲ್ಲ.
ಅಲ್ಲಿ ಕಾಣ್ತಿರೋದು ನಿಮಗೆ ತ್ರಿಶಂಕೇಶ್ವರ ದೇವಸ್ಥಾನ ಅಂತೇಳಿ ನೀವು ನೋಡ್ತಾ ಇರ್ಬೋದು. ಇದು ಅಶೋಕನ ಕಾಲ ದೇವಸ್ಥಾನ. ಇದು ಮಹಲ್. ಈಗ ಈ ಒಂದು ಮಠವನ್ನ ಸೋಮಣ್ಣ ಸ್ವಾಮಿಗಳವರು ನೋಡ್ಕೊಳ್ತಾ ಇದ್ದಾರೆ. ತುಂಬ ಅಚ್ಚುಕಟ್ಟಾಗಿ ಒಂದು ಮಠವನ್ನು ನಡೆಸ್ತಾರೆ. ಹಾಗೆ ದಿನ ಬರುವ ಭಕ್ತಾದಿಗಳಿಗೆ ಪ್ರಸಾದ ವ್ಯವಸ್ಥೆ ಕೂಡ ಇರುತ್ತೆ. ಪ್ರಸಾದ ವ್ಯವಸ್ಥೆನೂ ಕೂಡ ಭಕ್ತಾದಿಗಳಿಗೆ, ದಿನ ಬರುವಂಥ ಭಕ್ತಾದಿಗಳಿಗೆ ಪ್ರಸಾದ ವ್ಯವಸ್ಥೆಯನ್ನು ಕೂಡ ಈ ಒಂದು ಸೋಮಣ್ಣ ಸ್ವಾಮಿಗಳು ಮಾಡಿಸ್ತಾರೆ. ಈ ಒಂದು ಮ ಈ ಬ್ರಹ್ಮಗಿರಿ ವಿಶೇಷತೆ ಇದು. ನೋಡಿದ್ರಲ್ಲ, ಪ್ರಾಚೀನ ಕಾಲದಿಂದಲೂ ಅಂದರೆ ಶಿಲಾಯುಗದ ಮಾನವನಿಂದಲೂ ಎಲ್ಲ ರಾಜರ ಆಳ್ವಿಕೆ ಒಳಪಟ್ಟು ಅಚ್ಚಳಿದೆ ಹಾಗೆ ಒಂದು ಮಹಲು ಉಳಿದಿದೆ. ಇಲ್ಲಿನ ಸೋಮಣ್ಣ ಸ್ವಾಮಿಗಳಿಗೆ ಧನ್ಯವಾದ ತಿಳಿಸಲೇಬೇಕು. ಯಾಕಂತಂದರೆ ಇಲ್ಲಿನ ಬರುವ ಭಕ್ತಾದಿಗಳಿಗೆ ಅವ್ರು ಮಾಡೋಂಥ ಉಪ ನೀವು ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಬ್ರಹ್ಮಗಿರಿ ಮಹಲಿನ ವಿಶೇಷತೆಯನ್ನು. ನೀವು ಬರೋದಾದರೆ ಇಲ್ಲಿಗೆ ಡೇ ಟೈಮಲ್ಲಿ ಬರ್ಬೋದು. ಇಲ್ಲಿ ಪ್ರಸಾದ ವ್ಯವಸ್ಥೆ ಕೂಡ ಇರುತ್ತೆ. ನೀವು ಪ್ರತಿ ಅಮಾವಾಸ್ಯೆಯಿಂದ ಬಂದರೆ ಇಲ್ಲಿ ಹೆಚ್ಚಿನ ಭಕ್ತಾದಿಗಳು ಬರ್ತಾರೆ. ಮತ್ತು ನಿಮಗೆ ಇನ್ನೂ ಇಲ್ಲಿ ಪ್ರವಚನದ ವ್ಯವಸ್ಥೆ ಕೂಡ ಮಾಡಿರ್ತಾರೆ. ಸೊ ಎಲ್ಲರೂ ಬನ್ನಿ, ದೇವರ ಆಶೀರ್ವಾದನ ಪಡೀರಿ. ಹಾಗೆ ಬ್ರಹ್ಮಗಿರಿ ಸಿದ್ದೇಶ್ವರನ ಆಶೀರ್ವಾದ ಪಡೀರಿ. ಹಾಗೆ ಸೋಮಣ್ಣ ಸ್ವಾಮಿಗಳು ಕೂಡ ಈ ಒಂದು ಸ್ಥಳದಲ್ಲಿ ಇರ್ತಾರೆ, ಎಲ್ಲರೂ ಆಶೀರ್ವಾದ ಪಡೀರಿ ಅಂತ ಹೇಳ್ತಾ ಈ ವಿಡಿಯೋನ ಮುಕ್ತಾಯ ಮಾಡ್ತಿದ್ದೀನಿ. ಧನ್ಯವಾದಗಳು.